Hello hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾ ಮಾಡ್ತಾ ಇರೋ ರೆಸಿಪಿ ಹೆಸ್ರು ಕಾಳು ಮತ್ತು ಸಾಬುದಾನಿ ಇಟ್ಕೊಂಡು ದೋಸೆನೂ ಮಾಡ್ಕೋಬೋದು, ಪಡ್ಡುನೂ ಮಾಡ್ಕೋಬೋದು. ಬರ್ರಿ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ. ಈಗ ನೋಡಿರಿ, ನಾನು ರಾತ್ರಿ ಮಲ್ಕೊಳ್ಳೋ ಮುಂದಾಗನ ಹೆಸ್ರು ಕಾಳು ನೆನೆಯಕ್ಕೆ ಮಕ್ಕೊಂಡಿದ್ದೀನಿ ರೀ. ಒಂದು ಕಪ್ ಹೆಸ್ರು ಕಾಳಿಗೆ ಅರ್ಧ ಕಪ್ ಸಾಬುದಾನಿನೂ ನೆನೆಯಕ್ಕೆ ಹಾಕಿದ್ದೀನಿ ರೀ. ಈಗ ಅವು ಕೂಡ ನೆನೆದವ್ರಿ. ಎರಡು ನಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಇದಕ್ಕೇನು ಉದ್ದಿನ ಬೇಳೆ ಏನೂ ಬೇಕಾಗಿಲ್ಲ ರೀ. ಡೈರೆಕ್ಟಾಗಿ ನಾವು ಇವೆರಡ ಯೂಸ್ ಮಾಡ್ಕೊಂಡು ನಾವು ದೋಸೆನ ಮಾಡ್ಕೋಬೋದು ರೀ. ಇದನ್ನು ಈಗ ನುಣ್ಣಗೆ ನಾನು ಮಿಕ್ಸಿ ಮಾಡ್ಕೋತೀನಿ ರೀ. ಯಾಕೆ ಮಿಕ್ಸಿ ಮಾಡ್ಕೊಂಡು ಇದನ್ನು ಒಂದು ಅರ್ಧ ತಾಸರ ಇಡ್ಬೋದು, ಎರಡು ತಾಸು ಅಂತ ಇಟ್ಟರೆ ಇನ್ನೂ ಚಲೋ ಬರ್ತಾವೆ ರೀ. ಟೈಮ್ ಇಲ್ಲ ಅಂದ್ರೆ ನಾವು ಮಿಕ್ಸಿ ಮಾಡ್ಕೊಂಡು ಒಂದು ಅರ್ಧ ತಾಸಾದ್ರೂ ಇಟ್ಟು ನೆನೆಯಾಕ ಬಿಡ್ಬೇಕು ರೀ. ಎಷ್ಟು ನೆನಿತೈತಿ ಅಷ್ಟು ಚಲೋ ರೀ ಹಿಟ್ಟು. ನಾನು ರುಬ್ಬಿ ಟೈಮ್ ಐತ್ರಿ ನನಗೆ. ನಾನು ಆರು ಗಂಟೆಗೆ ಮಿಕ್ಸಿ ಮಾಡತ್ತೀನಿ ರೀ. ಎಂಟು ಗಂಟೆಗೆ ಮಾಡೋದ್ರಿಂದ ನನಗೆ ಎರಡು ತಾಸು ಟೈಮ್ ಸಿಗ್ತೈತೆ ರೀ. ನಾನೀಗ ನೋಡಿರಿ ನುಣ್ಣಗೆ ಇದನ್ನು ಮಿಕ್ಸಿ ಮಾಡ್ಕೋತೇನೆ ರೀ. ಬರ್ರಿ ಮಿಕ್ಸಿ ಮಾಡ್ಕೊಂಬರೋಣ. ಪೂರ್ತಿ ನುಣ್ಣಗೆ ರೆಡಿ ಆಗ್ಬೇಕು ರೀ ಅದು. ಈ ಥರ ಮಿಕ್ಸಿ ಮಾಡಿಕೊಂಡು ನಾನು ನೋಡಿರಿ ಈಗ ಮಿಕ್ಸಿ ಮಾಡ್ಕೊಂಡೇನಿ ರೀ. ಈ ಥರ ರುಬ್ಕೊಂಡೀನಿ ನೋಡಿರಿ. ಇದನ್ನು ನಾನೀಗ ಒಂದು ಬೌಲ್ಯಾಗ ಬೊಗಣಿ ಒಳಗೆ ಹಾಕ್ಕೊಂಡು ನಾನು ಸ್ವಲ್ಪ ಒಂದು ನಾನು ಎರಡು ತಾಸು ಇಟ್ಟೀನಿ ಬಿಡಿರಿ ಟೈಮು. ಎರಡು ತಾಸು ಮುಚ್ಚಿ ಒಂದು ಸೈಡ್ಗೆ ಇಟ್ಬಿಡ್ತೀನಿ ರೀ ನಾನು. ಅಂದ್ರೆ ಹಿಟ್ಟು ಎಷ್ಟು ನೆನಿತೈತಿ ಅಷ್ಟು ಚಲೋ ಆಕ್ಕವ್ರಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ನನ್ನ ಚಾನಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನನ್ನ ವಿಡಿಯೋಗೆ ಒಂದು ಲೈಕು ಕಮೆಂಟು ಮಾಡಿರಿ. ನೀವು ಒಂದು ಲೈಕು ಕಮೆಂಟು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಈಗ ಬರ್ರಿ, ನಾನು ಹಿಟ್ಟು ರುಬ್ಕೊಳ್ಳೋದು ಮುಗೀತ್ರಿ. ಅದನ್ನು ಎರಡು ತಾಸು ಎತ್ತಿಟ್ಬಿಡ್ತೀನಿ ರೀ. ಈಗ ನಾ ಬೇರೆ ಎಲ್ಲ ಕೆಲಸ ಮುಗಿಸ್ಕೊಂಬಂದ್ರಿ ನಾನು. ಬರ್ರಿ ಈಗ ನಾನು ಚಟ್ನಿಗೆ ರೆಡಿ ಮಾಡ್ಕೋತೀನಿ ರೀ. ಈ ಥರ ಚಟ್ನಿ ಮಾಡೋದ್ರಿಂದ ಚಟ್ನಿ ಭಾಳ ರುಚಿನ ಆಕ್ಕೈತ್ರಿ, ಡಿಫ್ರೆಂಟೂ ಅನಿಸುತ್ತೆ. ನೀವು ಒಂದು ಸಲ ಟ್ರೈ ಮಾಡಿರಿ. ಬರ್ರಿ ಈಗ ನಾನು ಶೇಂಗಾ ನಾನು ಯಾವಾಗಲೂ ಹುರ್ದು ಇಟ್ಕೊಂಡಿರ್ತೀನಿ ರೀ. ಯಾಕಂದ್ರೆ ಹುಳ ಆಕ್ಕವ ಅನ್ನೋದಕ್ಕೆ ನಾನು ಶೇಂಗಾನ ಹೆಚ್ಚಾನೆಚ್ಚು ಹುರ್ದ ಇಟ್ಟಿರ್ತೀನಿ ರೀ. ಹಂಗಾಗಿ ನಾನು ಅವನ್ನ ಎಣ್ಣೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅವನ್ನ ಫ್ರೈ ಮಾಡ್ಕೊಳತ್ತೀನಿ ರೀ. ನಿಮ್ಮ ಮನ್ಯಾಗ ಡೈರೆಕ್ಟಾಗಿ ಹಸಿ ಶೇಂಗಾ ಇದ್ರೂ, ಒಣ ಶೇಂಗಾ ಹುರಿಲಾರ್ದ ಶೇಂಗಾ ಇದ್ರೂ ಡೈರೆಕ್ಟಾಗಿ ನೀವು ಎಣ್ಣೆ ಹಾಕಿನೂ ಹುರ್ಕೋಬೋದು ರೀ. ಈಗ ನೋಡಿರಿ ನಾನು ನೀಟಾಗಿ ಅವನ್ನ ಹುರ್ಕೊಳತ್ತೀನಿ ರೀ.
ಶೇಂಗಾ ಮೊದಲ ಹುರ್ದಿವಲ್ರಿ, ಹಿಂಗಾಗಿ ಭಾಳ ಹೊತ್ತೇನು ಫ್ರೈ ಮಾಡ್ಕೊಳ್ಳೋದು ಬೇಕಾಗಿಲ್ಲ ರೀ. ಸ್ವಲ್ಪ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈಗ ನೋಡಿರಿ, ನಾನು ಅವನ್ನ ಫ್ರೈ ಮಾಡ್ಕೊಳ್ಳೋದು ಮುಗೀತು, ತಕ್ಕೊಳತ್ತೀನಿ ನೋಡಿರಿ. ಇದೇ ಥರನ ನಾನು ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದನ್ನು ಕೂಡ ಸ್ವಲ್ಪ ಹುರ್ಕೋಬೇಕಾಗತ್ತೆ ರೀ. ಅದನ್ನು ನೋಡಿರಿ, ಒಂದು ದೊಡ್ಡದು ಉಳ್ಳಾಗಡ್ಡಿನ ನಾನು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಅದನ್ನು ಕೂಡ ಫ್ರೈ ಮಾಡ್ಕೊತೀನಿ ರೀ. ಈ ಥರ ಮಾಡೋದ್ರಿಂದ ಈ ಹೆಸ್ರು ಬೇಳೆ ದೋಸೆದೊಳಗೆ ರುಚಿನೂ ಭಾಳ ಆಕ್ಕೈತೆ ರೀ. ನಾವು ಅದ ಚಟ್ನಿ ಉಳಿತಂದ್ರೆ ಸಾಂಬಾರು ಗಿಂಬಾರ್ನು ಮಾಡ್ಕೋಬೋದು ರೀ, ವೇಸ್ಟ್ ಏನು ಆಗಂಗಿಲ್ಲ. ಆದ್ರೆ ಉಳಿದ ಉಳಿದೇ ಇಲ್ಲ ರೀ, ಯಾಕೆ ಚಟ್ನಿ ಭಾಳ ಟೇಸ್ಟಾಗಿರುತ್ತಲ್ಲ ರೀ, ಹಿಂಗಾಗಿ ಖಾಲಿ ಮಾಡತ್ತಾರ. ಬೈ ಚಾನ್ಸ್ ಉಳಿದ್ರು ನಾವು ಅದನ್ನು ಸಾಂಬಾರು ಗಿಂಬಾರು ಮಾಡ್ಕೊಂಡ್ರು ಚಲೋ ಆಕ್ಕೈತೆ ರೀ. ಈಗ ನೋಡಿರಿ, ನಾನು ಒಂದು ಬೆಳ್ಳುಳ್ಳಿ ಗಡ್ಡಿನ ಹಾಕ್ಕೊಳತ್ತೀನಿ ರೀ. ಅವನು ಕೂಡ ಅದ್ರೊಳಗೆ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ನೀಟಾಗಿ ಫ್ರೈ ಆಗ್ಬೇಕು ರೀ, ಹಸಿ ಬಿಸಿ ಇರಬಾರ್ದು. ಈಗ ನೋಡಿರಿ, ಹಂಗೆ ನಾನು ಒಂದು ಮೂರಿಂದ ನಾಲ್ಕು ಒಣ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ ರೀ. ಈ ಥರ ಕೆಂಪು ಚಟ್ನಿ ಮಾಡ್ಕೊಳ್ಳೋದ್ರಿಂದ ಚಟ್ನಿ ರುಚಿ ಭಾಳ ಆಕ್ಕೈತೆ ರೀ. ನಾವು ಯಾವಾಗಲೂ ಏನು ಮಾಡ್ತೀವಿ, ಕಾಮನ್ನಾಗಿ ಕೊಬ್ಬರಿ ಚಟ್ನಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ತೀವಲ್ಲ ರೀ, ಈ ಥರ ಮಾಡೋದ್ರಿಂದ ರುಚಿನೂ ಆಕ್ಕೈತೆ ರೀ. ಈಗ ನೋಡಿರಿ, ಒಂದು ಟಮಾಟಿನ ನಾನು ಅದನ್ನು ಕಟ್ ಮಾಡಿ ಅದ್ರೊಳಗೆ ಫ್ರೈ ಮಾಡ್ಕೊತೀನಿ ರೀ. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಭಾಳ ಹೊತ್ತೇನು ಫ್ರೈ ಮಾಡೋದು ಬೇಕಾಗಿಲ್ಲ ರೀ. ಸ್ವಲ್ಪ ಟಮಾಟಿ ಸಾಫ್ಟ್ ಆಗ್ಬೇಕು ರೀ. ಆ ಥರ ಅವನ್ನ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು ರೀ. ಹಂಗೆ ಸ್ವಲ್ಪ ಕರಿಬೇವು ನಾನು ಫ್ರೈ ಮಾಡ್ಕೊತೀನಿ ರೀ. ಯಾಕಂದ್ರೆ ಕರಿಬೇವು ಕೊತ್ತಂಬರಿ ಇದ್ರೆ ಅದು ಅಡುಗೆ ಟೇಸ್ಟೂ ಬೇರೆ ಆಗುತ್ತೆ ರೀ, ಚಟ್ನಿ ಘಮ ಘಮ ಬರುತ್ತೆ ರೀ. ಹಿಂಗಾಗಿ ನಾನು ಅವನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಈಗ ನೋಡಿರಿ, ಆಲ್ಮೋಸ್ಟು ಟಮಾಟಿನೂ ಫ್ರೈ ಆದವು ರೀ. ಇನ್ನೇನು ಭಾಳ ಫ್ರೈ ಮಾಡೋದು ಬೇಕಾಗಿಲ್ಲ ಅನ್ಸತ್ತೆ ರೀ. ಕೆಂಪಾಗ್ಯಾವ ರೀ ಆಲೆ. ಈ ಥರ ಚಟ್ನಿ ನೀವು ಒಂದು ಸಲ ಟ್ರೈ ಮಾಡಿರಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸ್ನ್ಯಾಗ ತಿಳಿಸ್ರಿ. ಈಗ ನೋಡಿರಿ, ನಾನು ಕರೆಕ್ಟಾಗಿ ಫ್ರೈ ಆಗ್ಯಾವು. ಅದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ನಾನು ಮಿಕ್ಸಿ ಮಾಡ್ಕೊತೀನಿ ರೀ. ಈಗ ನೋಡಿರಿ, ಫಸ್ಟ್ ಶೇಂಗಾ ಹಾಕ್ಕೊಂಡು ಆಮೇಲೆ ಹುರಿದಿರೋದೆಲ್ಲನೂ ಅದ್ರೊಳಗೆ ನಾನು ಒಂದು ಸ್ವಲ್ಪ ಆರಕ್ಕೆ ಬಿಟ್ಟಿದ್ದೀನಿ ರೀ. ಅದನ್ನು ಬಿಟ್ಟ ಮೇಲೆ ನಾನು ಮಿಕ್ಸಿ ಮಾಡ್ಕೊಳತ್ತೀನಿ ರೀ.
ಸಣ್ಣಗೆ ಇದನ್ನು ರುಬ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ರುಬ್ಕೊಂಡಿನಿ, ಈ ಥರ ರೆಡಿ ಆಯ್ತು ನೋಡಿರಿ. ಇದನ್ನು ಬೇಕಂದ್ರೆ ನೀವು ಒಗ್ಗರ್ಣೆನ ಹಾಕ್ಕೋಬೋದು, ಬೇಡ ಅಂದ್ರೆ ಹಂಗನೂ ತಿನ್ಬೋದು ರೀ. ಹೆಂಗೆ ತಿಂದರೂ ಟೇಸ್ಟ್ ಆಗುತ್ತೆ ರೀ. ನಾನು ನಮ್ಮ ಮನ್ಯಾಗ ಯಾವಾಗಲೂ ಒಗ್ಗರಣೆ ಹಾಕಿ ರೂಢಿ ರೀ. ಹಿಂಗಾಗಿ ಹಂಗಾರ ತಿನ್ನಂಗಿಲ್ಲ ಇವ್ರು ಅಂದ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸ್ವೆ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಸ್ವಲ್ಪ ಅವು ಕಪ್ಪಾಗುವರೆಗೂ ಕಾಯಿಸ್ಕೊಂಡು ನಾನು ಒಗ್ಗರಣೆ ಹಾಕ್ಕೊಂಡಿಟ್ಟು ಆರಿದ ಮೇಲೆ ಅದ್ರೊಳಗೆ ಹಾಕ್ತೀನಿ ರೀ. ಇದು ಸ್ವಲ್ಪ ಚಟಪಟ ಆದಮೇಲೆ ಕರಿಬೇವು ಹಾಕಿ ನಾನು ಕೆಳಗೆ ಇಟ್ಕೊಂಡು ಅದನ್ನು ಆಮೇಲೆ ಸ್ವಲ್ಪ ಲೇಟಾಗಿ ನಾನು ಆರ್ಬೇಕು ರೀ. ಎಣ್ಣೆ ಕಾದಿರುತ್ತಲ್ಲ ರೀ, ಅದ್ರಾಗ ನಾವು ಸುರುಬಾರ್ದು ರೀ ಚಟ್ನಿನ. ಅದನ್ನು ಒಗ್ಗರಣೆ ಹಾಕ್ಕೊಂಡು ಸ್ವಲ್ಪ ಸೈಡ್ಗಿಟ್ಟು ಆರಿದ ಮೇಲೆ ಹಾಕ್ಕೋಬೇಕಾಗತ್ತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಕರಿಬೇವು ಅದಕ್ಕೆ ಹಾಕ್ಕೊಂಡೇನಿ ರೀ. ಇದನ್ನು ಒಂದು ಸೈಡ್ಗೆ ಎತ್ತಿಟ್ಬಿಡ್ತೀನಿ ರೀ. ಈಗ ಬಿಟ್ಟು ಸ್ವಲ್ಪ ಹೊತ್ತಾದ್ಮೇಲೆ ನಾನು ಹಾಕ್ಕೋತೀನಿ ರೀ. ಈಗ ನೋಡಿರಿ, ರುಬ್ಬಿಟ್ಟಿದ್ನಲ್ಲ ರೀ ನಾನು, ಎರಡು ತಾಸು ಆಗೈತೆ ರೀ ರುಬ್ಬಿ, ಈ ಥರ ರೆಡಿ ಆಗೈತೆ ನೋಡಿರಿ. ಈ ಥರ ದೋಸೆ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದು ರೀ. ಯಾಕಂದ್ರೆ ಮುಂಜಾನೆ ಟೈಮ್ನ್ಯಾಗ ಈ ಥರ ನಾಷ್ಟ ಮಾಡ್ಕೊಂಡು ತಿಂದ್ರೆ ದೇಹಕ್ಕೂ ತಂಪಾಗಿರುತ್ತೆ ರೀ. ಬ್ಯಾಸ್ಗೆ ಟೈಮು ಅಂದ್ರಿ ಈ ಥರ ಮಾಡೋದ್ರಿಂದ ರುಚಿಯಾಗಿಯೂ ಇರ್ತಾವೆ ರೀ. ಈಗ ನೋಡಿರಿ, ನಾನು ಸಣ್ಣದಾಗಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಹಂಗೆ ಇದಕ್ಕೆ ನಾನು ಸ್ವಲ್ಪ ಟಮಾಟಿ ಬೀಜ ಎಲ್ಲ ತೆಗೆದು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಬೀಜ ಎಲ್ಲ ಪೂರ ಕಂಪ್ಲೀಟಾಗಿ ತೆಗಿಬೇಕಾಗತ್ತೆ ರೀ. ಸ್ವಲ್ಪ ಕರಿಬೇವು ಹಾಕೋ ಕೊತ್ತಂಬರಿ ಹಾಕ್ಕೋತೀನಿ ರೀ. ಹಂಗೆ ಸ್ವಲ್ಪ ಕರಿಬೇವನ್ನು ನಾನು ಕಟ್ ಮಾಡಿ ಇಟ್ಕೊಂಡೇನಿ ರೀ, ಅದನ್ನು ಹಾಕ್ಕೋತೀನಿ ರೀ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು ರೀ, ರುಚಿ ತಕ್ಕಷ್ಟು ನೋಡಿ ಉಪ್ಪು ಹಾಕ್ಕೋರಿ. ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ. ಅವು ಏನೆಲ್ಲ ನಾವು ಉಳ್ಳಾಗಡ್ಡಿ, ಟಮಾಟಿ, ಕರಿಬೇವು, ಕೊತ್ತಂಬರಿ ಹಾಕಿವಲ್ಲ ರೀ, ಅದು ಕರೆಕ್ಟಾಗಿ ಎಲ್ಲ ಹಿಟ್ಟಿನಾಗ ಮಿಕ್ಸ್ ಆಗುವರೆಗೂ ತಿರ್ಕೋಬೇಕು ರೀ. ನೀಟಾಗಿ ಗರ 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 ನಾವು ತಿರ್ಕೋಬೇಕು ರೀ. ನೋಡಿರಿ, ಎರಡು ತಾಸು ಇಟ್ಟಿವಲ್ಲ ರೀ, ಸ್ವಲ್ಪ ಹಿಟ್ಟು ನೆನೆದನ ನೆನೆದೈತೆ ನೋಡಿರಿ. ಈಗ ನೋಡಿರಿ, ನಾನು ಅದನ್ನು ಒಗ್ಗರಣೆ ಹಾಕಿ ಇಟ್ಕೊಂಡಿದ್ನಲ್ಲ ರೀ, ಅದ್ರೊಳಗೆ ಚಟ್ನಿನ ಹಾಕ್ಕೋತೀನಿ ರೀ. ಆರೈತ್ರಿ ಈಗ ಅದು, ಅದ್ರೊಳಗೆ ಚಟ್ನಿ ಹಾಕ್ಕೋತೀನಿ ರೀ. ಸ್ವಲ್ಪ ಗಟ್ಟಿ ಐತ್ರಿ, ನಾನು ಅದ ಜಾರ ತೊಳ್ಕೊಂಡು ಅದಕ್ಕೆ ನೀರು ಮಿಕ್ಸ್ ಮಾಡ್ಕೊಂಡು ಕಲಸ್ತೇನೆ ರೀ. ನೋಡಿರಿ, ಈ ಥರ ರೆಡಿ ಆಯ್ತು ನೋಡಿರಿ, ಚಟ್ನಿ ಕೂಡ ರೆಡಿ ಆಯ್ತು ರೀ. ಇದೇನು ದೋಸೆ ಹಾಕೋದೊಂದು. ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗೈತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋಕ್ಕೆ ಒಂದು ಲೈಕು ಕಮೆಂಟು ಮಾಡಿರಿ. ನೀವು ಒಂದು ಲೈಕು ಕಮೆಂಟು ಮಾಡೋದ್ರಿಂದ ನನಗೆ ವಿಡಿಯೋ ಮಾಡೋಕೆ ಮತ್ತಷ್ಟು ಮೋಟಿವೇಶನ್ ಸಿಕ್ಕಾಗತ್ತೆ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ಶೇರ್ ಮಾಡಿರಿ. ನೋಡಿರಿ, ಚಟ್ನಿ ರೆಡಿ ಆಯ್ತು. ನಾನೀಗ ದೋಸೆನ ಹಾಕ್ಕೋತೀನಿ ರೀ. ಸ್ವಲ್ಪ ರೀ, ಭಾಳ ಏನು ಬೇಕಾಗಿಲ್ಲ, ಸ್ವಲ್ಪ ನಾವು ಅಡುಗೆ ಸೋಡಾನ ಹಾಕ್ಕೊಳ್ಳೋಮ್ರಿ. ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡು ಈಗ ನೋಡಿರಿ, ನಾನು ಹಂಚು ಕಾಯಾಕಿಟ್ಟೀನಿ ರೀ, ದೋಸೆನ ಹಾಕ್ಕೋತೀನಿ ರೀ.
ದೋಸೆ ಮಾತ್ರ ಮೆತ್ತಗೆ ಮಸ್ತ್ ಬರ್ತಾವೆ ರೀ. ಹೆಲ್ದಿ ರೀ ಇದೆಲ್ಲ. ಈ ಥರ ಮಾಡೋದ್ರಿಂದ ಬ್ಯಾಸ್ಗೆ ಟೈಮ್ನ್ಯಾಗ ಹೆಲ್ದಿಯಾಗಿಯೂ ಇರುತ್ತೆ ರೀ. ಮತ್ತು ಡಿಫ್ರೆಂಟೂ ಅನ್ಸುತ್ತೆ. ಬರೀ ಅಕ್ಕಿ ಹಿಟ್ಟಿನ ದೋಸೆ, ಜೋಳದ ಹಿಟ್ಟಿನ ದೋಸೆ ಮಾಡಿರ್ತೀವಿ ರೀ. ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈಗ ನೋಡಿರಿ, ನಾವು ಬೇಕಂದ್ರೆ ಇದ್ರೊಳಗೆ ಏನು ಹಾಕ್ಕೊಲಾರ್ದನು ಪ್ಲೇನ್ ದೋಸೆನೂ ಹಾಕ್ಕೋಬೋದು ರೀ. ನಾನು ರುಚಿ ಹೆಚ್ಚಿಸ್ಲಿ ಅಂತನ ಅದ್ರೊಳಗೆ ಉಳ್ಳಾಗಡ್ಡಿ, ಟಮಾಟಿ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕ್ಕೊಂಡೀನಿ ರೀ. ನೀವು ಬೇಕಂದ್ರೆ ಬರೀ ಪ್ಲೇನ್ ದೋಸೆನೂ ಹಾಕ್ಕೋಬೋದು ರೀ. ಈಗ ನೋಡಿರಿ, ಈ ಥರ ನೀಟಾಗಿ ರೆಡಿ ಆಗತ್ತೆ ನೋಡಿರಿ. ಮೆತ್ತಗೆ ಭಾಳ ಆಗಿರ್ತಾವೆ ರೀ ದೋಸೆ, ಕ್ರಿಸಿಪಿಯಾಗಿ ಬರಂಗಿಲ್ಲ ರೀ, ಮೆತ್ತಗೆ ಇರ್ತಾವೆ ರೀ. ನೋಡಿರಿ, ಈ ಥರ ರೆಡಿ ಆಯ್ತು ನೋಡಿರಿ. ದೋಸೆ ಮಾತ್ರ ರುಚಿ ಭಾಳ ಆಕ್ಕವ್ರಿ. ಈ ಥರ ಮಾಡೋದ್ರಿಂದ ಮಕ್ಳಿಗೂ ಇಷ್ಟ ಆಕ್ಕವ್ರಿ. ಮತ್ತು ನಾವು ಹಿಟ್ಟು ಅಕ್ಕಿ ನೆನೆಕ್ಕಿ ನೆನೆಹಾಕಕ್ಕೆ ನೆನಪಾಗಿರಲಿಲ್ಲ ಅಂದ್ರೆ, ಬೆಳಗ್ಗೆ ನೆನೆಹಾಕಕ್ಕೆ ನೆನಪಾಗಿರಲಿಲ್ಲ ಅಂದ್ರೆ, ಈ ಥರ ಸಡನ್ಲಿ ರಾತ್ರಿ ನಾವು ಮಾ ನೆನೆಹಾಕಿದ್ರೆ ಬೆಳಗ್ಗೆ ಎದ್ದು ಮಾಡ್ಬೋದು. ಈಗ ಅಕ್ಕಿನಾರು ನಾವು ಮರುದಿವ್ಸ ನಾಳೆ ಹಂಗೆ ಮಾಡೋಗಿದ್ರೆ ಇವತ್ತು ಹಂಗೆ ಹಾಕ್ಕೋಬೇಕಾಗತ್ತೆ ರೀ. ಇದೇನಿಲ್ಲ, ಸಡನ್ಲಿ ಮಲ್ಕೊಳ್ಳೋ ಮುಂದಾಗ ಏನಾರ ರಾತ್ರಿ ಟೈಮ್ ನೆನಪಾತಂದ್ರೆ ನಾಳೆ ನಾಷ್ಟಕ್ಕೆ ಏನು ಮಾಡೋದು ಅಂತ ವಿಚಾರ ಮಾಡಿದಾಗ ಸಡನ್ಲಿನ ಇವನ್ನ ಮಾಡ್ಕೋಬೋದು ರೀ. ಇದ್ರೊಳಗೆ ಪಡ್ಡು ಬೇಕಾದ್ರೆ ಹಾಕ್ಕೋಬೋದು ರೀ. ನಾವು ದೋಸೆ ಒಂದೇ ಮಾಡ್ಕೋಬೋದು ಅಂತೇನಿಲ್ಲ ರೀ, ಪಡ್ಡು ಕೂಡ ಮಾಡ್ಕೋಬೋದು ರೀ. ನಾನು ನೋಡ್ತೀನಿ ರೀ, ದೋಸೆ ಆದಮೇಲೆ ಪಡ್ಡು ಹಾಕಿನೂ ನಿಮ್ಗೆ ತೋರಿಸ್ತೀನಿ ರೀ. ಈಗ ನೋಡಿರಿ, ದೋಸೆ ಎಷ್ಟು ಚೆನ್ನಾಗಿ ಬಂದವು ನೋಡಿರಿ, ಮೆತ್ತಗೆ ಭಾಳ ಇರ್ತಾವೆ ರೀ. ಈಗ ನೋಡಿರಿ, ಇದನ್ನು ಒಳಸಿ ಹಾಕ್ತೀನಿ ನೀಟಾಗಿ, ಎಲ್ಲಿ ಹರಿದಿಲ್ಲ, ಏನು ಅಂಟ್ಕೊಳಂಗಿಲ್ಲ, ಚಲೋ ಬರ್ತಾವೆ ರೀ ದೋಸೆ. ನೋಡಿರಿ, ಈ ಥರ ರೆಡಿ ಆದ ನೋಡಿರಿ. ನಾನು ಒಂದು ಕಪ್ಪು ಹೆಸರು ಹೆಸ್ರು ಹಾಕ್ಕೊಂಡು ಅರ್ಧ ಕಪ್ ಸಾಬುದಾನಿ ಹಾಕ್ಕೊಂಡೀನಿ ರೀ. ನೀವು ಏನೇ ಹಾಕ್ಕೊಂಡ್ರು, ನೀವು ಎರಡು ಕಪ್ಪು ಸಾಬು ಹೆಸ್ರು ಕಾಳು ಹಾಕ್ಕೊಂಡ್ರೆ ಒಂದು ಕಪ್ಪು ಇದನ್ನು ಹಾಕ್ಕೋಬೇಕು ರೀ ಸಾಬುದಾನಿನ. ನಾವು ಯಾವ ಅಡುಗೆ ಮಾಡಿರಿ ಮೆಜರ್ಮೆಂಟ್ ತಕ್ಕ ನಾವು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಯಾವ ಅಡುಗೆ ಕೂಡ ಕೆಡೋದಿಲ್ಲ ರೀ. ಈಗ ನೋಡಿರಿ, ನಾನು ಪಡ್ಡು ಹಾಕ್ಕೊಂಡು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಸ್ವಲ್ಪ ನಾನು ಎಣ್ಣೆ ಹಾಕ್ಕೋತೀನಿ ರೀ.
ಇದು ಸ್ವಲ್ಪ ನನ್ನ ಪಡ್ಡಿನ ಮನೆಯೂ ಸರಿ ಇಲ್ಲರಿ, ಆರು ನೀಟಾಗಿ ಹೇಳ್ತಾವ್ರಿ. ಯಾಕಂದ್ರೆ ಅದು ನಾನು ಅಯ್ಯೋ ನನ್ನ ಮಗ ಗೊತ್ತಿಲ್ಲಾರ್ದ ಒಂದು ಸಲ ತಂತಿ ತೊಗೊಂಡು ತಿಕ್ಕಿಬಿಟ್ಟಾನ್ರಿ ಅದನ್ನು. ಹಿಂಗಾಗಿ ಪಡ್ಡು ಹಿಡ್ಕೊಳತ್ತೇವ್ರಿ. ನೋಡ್ತೀನಿ ರೀ ಇವತ್ತು ಏನು ಮಾಡ್ತಾ ಗೊತ್ತಿಲ್ಲ. ಮೊನ್ನೆ ಒಂದು ಸಲ ಹಾಕಿದಾಗ ಪಡ್ಡು ಹಿಡ್ಕೊಂಬಿಟ್ಟಿತ್ತು ರೀ ಅದು. ಇವತ್ತು ನೋಡ್ತೀನಿ ರೀ ಏನು ಮಾಡ್ತೈತಿ ಗೊತ್ತಿಲ್ಲ ರೀ. ಅವು ನಡ್ಬರ್ಕ ಏನದಾವಲ್ಲ ರೀ ಅವ ಹಿಡ್ಕೊಳತ್ತೇವ್ರಿ. ಈಗ ನೋಡಿರಿ ಪಡ್ಡುನು ಹಾಕ್ಕೊಂಡು ನೋಡಿರಿ ನೋಡಿರಿ ಈ ಥರ ಬರ್ತಾವೆ ನೋಡಿರಿ. ಅದು ಎರಡೂ ಮಾಡ್ಕೋಬೋದು ರೀ ನಾವು, ದೋಸೆ ಒಂದೇ ಅಲ್ಲ ಪಡ್ಡು ಕೂಡ ಮಾಡ್ಕೋಬೋದು ರೀ. ನೋಡಿರಿ ಎಷ್ಟು ನೀಟಾಗಿ ಹೇಳತ್ತೇವೆ ನೋಡಿರಿ. ಇವು ನಡ್ಬರ್ಕನು ಸ್ವಲ್ಪ ಹಿಡ್ಕೊಳ್ತಾವ್ರಿ, ಅದು ಪಡ್ಡಿನ ಮನೆ ಸರಿ ಇಲ್ಲ, ಆರು ನೀಟಾಗಿ ಹೇಳ ಹತ್ತೇವ್ರಿ. ನೋಡಿರಿ ಯಾವ ಉದ್ದಿನ ಬ್ಯಾಳೆ ಬೇಕಾಗಿಲ್ಲ, ಏನೂ ಇಲ್ಲ ರೀ. ಒಂದು ಕಪ್ ಹೆಸ್ರು ಕಾಳು ಇದ್ರೆ ಈ ಥರ ಮುಂಜಾನೆ ನಾಷ್ಟಾಕ್ಕೆ ಮಾಡ್ಕೋಬೋದು ರೀ. ನೋಡಿರಿ ಪಡ್ಡು ಕೂಡ ಎಷ್ಟು ನೀಟಾಗಿ ಬಂದಾವ ನೋಡಿರಿ. ನೋಡಿರಿ ನಿಮ್ಗೆ ಒಳಿಸಿ ನಾನು ತೋರಿಸ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಉಬ್ಬಿನೂ ಬಂದಾವ್ರಿ, ಗಟ್ಟಿ ಏನಾಗಿಲ್ಲ ರೀ ಅವು. ಈ ಥರ ಪಡ್ಡುನು ರೆಡಿ ಆದವು ನೋಡಿರಿ. ನೋಡಿರಿ ನಾನು ಒಂದು ಪ್ಲೇಟ್ಗೆ ನಿಮ್ಗೆ ಸರ್ವ್ ಮಾಡಿ ತೋರಿಸ್ತೀನಿ ರೀ. ನಾನು ಮೊದ್ಲು ಆಲೂಗಡ್ಡೆ ಪಲ್ಯ ಇದಕ್ಕೆ ಬೇಕಾ ಅಂತೇನಿಲ್ಲ ರೀ, ನಾನು ನಮ್ಮ ಮನೆಯವ್ರ ಬಾಕ್ಸಿಗಾಗಿ ರೆಡಿ ಮಾಡಿದ್ದೇನೆ ರೀ. ಹಿಂಗೆ ಚಪಾತಿ ಪಲ್ಯ ಮಾಡಿದ್ದೇನೆ ರೀ. ಅದ್ರಾಗ ಸ್ವಲ್ಪ ಇದ್ರೊಳಗೆ ನೋಡ್ಬೇಕು ಟೇಸ್ಟ್ ಅಂತೇಳಿ ಇಟ್ಕೊಂಡೀನಿ ರೀ. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ನಾನು ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.